हिन्दी हेगे चुम्मुती तू कण्ण तुम्बा प्रीति ईगया के झोली शंके देन इनोशन भीती हिंद हेगे चुंबुती कण्ण कन्नतुंब प्रीती ईगया के झोली सुती देन इनोशन के भीती जैनु सूर्युती ಾರೆಯಲ್ ಜೇನು ಸುರಿಯುತ್ತಿತ್ತು ನಿನ್ನ ಧರಿ ಕುದಿಯುತ್ತಿದೆ ಈಗ ಗವಿಷಾ ಮಾತು ಮಾತಿ ಕುದಿಯುತ್ತಿದೆ ಈಗ ಗವಿಷಾ ಮಾತು ಮಾತಿನಲ್ಲಿ ಹಿಂದೆ ಹೇಗೆ ಚಿಮ್ಮುತ್ತಿ ಕಣ್ಣ ತುಂಬ ಪ್ರೀತಿ ಈಗ ಯಾಕೆ ಜ್ವಲಿಸುತ್ತಿದೆ ಏನೋ ಶಂಕೆ ಭೀತಿ ಒಂದು ಸಣ್ಣ ಮಾತಿ ನಿಡಿತಾ ತಾಳದಾಯ್ತ ಪ್ರೇ ಒಂದು ಸಣ್ಣ ಮಾತಿನಿರಿತ ತಾಳದಾಯ್ತ ಪ್ರೇಮ ಜೀವವೆರಡು ಕೂಡಿ ಉಂಡ ಸ್ನೇಹವಾಯ್ತೆ ಹೋಮ ಜೀವವೆರಡು ಕೂ ಡಿ ಉಂಡ ಸ್ನೇಹವಾಯ್ತೆ ಹೋ ಮಾ ಹಿಂದೆ ಹೇಗೆ ಚುಮ್ಮತಿತ್ತು ಕಣ್ಣ ತುಂಬ ಪ್ರೀತಿ ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ ಹಮ್ಮು ಬೆಳೆದು ನಮ್ಮ ಬಾಳು ಆಯಿತು ಎರಡು ಹೋಳು ಅಮ್ಮು ಬೆಳೆದು ನಮ್ಮ ಬಾಳು ಆಯಿತು ಎರಡು ಹೋಳು ಕೂಡಿಕೊಳ್ಳಲಿ ಮತ್ತೆ ಪ್ರೀತಿ ತಬ್ಬಿಕೊಳ್ಳಲಿ ತೋಳು ಕೂಡಿಕೊಳ್ಳಲಿ ಮತ್ತೆ ಪ್ರೀತಿ ತೋಳು ಹಿಂದೆ ಹೇಗೆ ಚುಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ ಹಿಂದೆ ಹೇಗೆ ಚುಮ್ಮುತ್ತಿತ್ತು ಕಣ್ಣ ತುಂಬ ಪ್ರೀತಿ ಈಗ ಯಾಕೆ ಜ್ವಲಿಸುತ್ತಿದೆ ಏನು ಶಂಕೆ ಭೀತಿ